जवान जय किसान, जय जवान जय किसान। हमारी मांगी पूरी करो, नहीं तो कुर्सी खाली करो। हमारी मांगी पूरी करो, नहीं तो कुर्सी खाली करो। जिंदाबाद, इनकलाब जिंदाबाद, इनकलाब जिंदाबाद। लाल झंडा जिंदाबाद, लाल झंडा जिंदाबाद, लाल झंडा जिंदाबाद। ಕಾರ್ಮಿಕರ ವರ್ಗಕ್ಕೆ, ಕಾರ್ಮಿಕರ ವರ್ಗಕ್ಕೆ, ಕಾರ್ಮಿಕರ ದುಡಿಯೋ ವರ್ಗಕ್ಕೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹುಬ್ಬಳ್ಳಿ ನಗರದಲ್ಲಿ ನಿರಂತರವಾಗಿ 70 ವರ್ಷಗಳಿಂದ ಈ ಕಾರ್ಮಿಕರ ದಿನಾಚರಣೆ ನಿರಂತರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಯಾಕಂದರೆ ಇಡೀ ದೇಶದಲ್ಲಿ ಜಯಂತಿಗಳು ತಾವು ನೋಡಿದಿರಿ, ಬಹಳಷ್ಟು ಜಯಂತಿಗಳು ಆಗ್ತಿರ್ತಾವೆ. ಇಡೀ ವಿಶ್ವದ 205 ರಾಷ್ಟ್ರಗಳಲ್ಲಿ ಅದು ಕಾರ್ಮಿಕರ ದಿನಾಚರಣೆ ಆಗ್ತೈತಪ್ಪ ಅಂತಂದ್ರೆ ಭಾಳ ಹೆಮ್ಮೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದ್ರೆ ಕಾರ್ಮಿಕರ ದಿನಾಚರಣೆ ಸುಮಾರು 137 ವರ್ಷಗಳ ಹಿಂದೆ ಅಮೆರಿಕಾದಲ್ಲಿರುವಂಥ ಚಿಕಾಗೋ ನಗರದಲ್ಲಿ ಕಾರ್ಮಿಕರಿಗೆ ಸುಮಾರು 18, 20, 16, 16 ತಾಸು ದುಡಿಸ್ಕೊಂತಿದ್ರು. ಅದು ಆಗಬಾರ್ದು, ದುಡಿಯೋ ವರ್ಗಕ್ಕೆ ಭಾಳಷ್ಟು ಕಷ್ಟ ನಷ್ಟ ಆಗ್ತೈತಿ, ಅವ್ರಿಗೂ ಮನುಷ್ಯರ ಜೀವಿಗಳವರು, ಅವ್ರಿಗೂ ಕೂಡ ಜನ ಸಾಮಾನ್ಯರ ಗತೆ ಬದುಕಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಆ ಕಾಲದೊಳಗೆ ಸುಮಾರು 3ರಿಂದ 4 ಲಕ್ಷ ಜನ ಸೇರ್ತಾರ. ಆ ಸೇರೋ ಟೈಮ್ನಾಗ ಪೊಲೀಸರಾಗೂ ಮಿಲಿಟರಿಯವ್ರಿಗೂ ಕೂಡ ಅದ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲಾರ್ದ ನೋಡ್ಲಾರ್ದಕ್ಕೆ ಕಾರ್ಮಿಕರ ಶಕ್ತಿ ಬಹಳ ದೊಡ್ಡ ಆಗೋದ್ರಿಂದ ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಹಾಗೂ ಗೋಲಿಬಾರ್ ಮಾಡೋ ಮುಖಾಂತರ ನಮ್ಮ ಕಾರ್ಮಿಕರು ಜನ ಏನಿವತ್ತು ಅಲ್ಲಿ ಏನು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ರಾಶಿ ರಾಶಿಯಾಗಿ ಹೆಣಗಳು ಬಿದ್ದು ಆ ರಾಶಿ ರಾಶಿ ಹೆಣಗಳಲ್ಲಿ ಬಿಳೆ ಅರ್ಬಿ ಹಾಕೊಂಡು ಏನು ಬಂದಿದ್ರು ಜನ, ಸತ್ತಂತ ಆ ಹೆಣಗಳಿಗೆ ಅದು ಸುತ್ತ ಮುಖಾಂತರ ಅದು ರಕ್ತ ರಕ್ತ ಆಯಿತು ಬಿಳೆ ಅಂಗಿ ಅನ್ನೋದು. ಆಕೋಸ್ಕರ ಇವತ್ತು ಕಾರ್ಮಿಕರದ ಶಕ್ತಿ, ಆಮೇಲೆ ಕಾರ್ಮಿಕರದ ಗುರುತು ಕೆಂಪು ಜೆಂಡಾ ಅನ್ನೋದು ಅವತ್ತಿನಿಂದ ಇವತ್ತಿನವರೆಗೆ ಗೊತ್ತಾಗಿದೆ. ಇವತ್ತು ನಾನು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ, ದೇಶದಲ್ಲಿನೂ ಕೂಡ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಕಳೆದ 10 ವರ್ಷಗಳಿಂದ ಈ ದೇಶದಲ್ಲಿರುವಂಥ ಕಾನೂನುಗಳನ್ನು, ವಿಶೇಷವಾಗಿ ಕಾರ್ಮಿಕರ ಕಾನೂನುಗಳನ್ನು ಏನಿದಾವಲ್ಲ ಅವೆಲ್ಲ ಕಾರ್ಮಿಕರ ಕಾನೂನುಗಳನ್ನು ಇವೆಲ್ಲ ಅದಾನಿ ಮತ್ತು ಅಂಬಾನಿ ಪರವಾಗಿ, ಶ್ರೀಮಂತರ ಪರವಾಗಿ 105 ಜನ ಏನು ಶ್ರೀಮಂತರದಾರೆ ಈ ದೇಶದೊಳಗೆ, ಅವರ ಪರವಾಗಿ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಅದರ ಸಂಬಂಧ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಕಾರ್ಮಿಕರು ಸಮಸ್ತ ಇವತ್ತು ನಾಗರಿಕರು ಬಂದಿದ್ದಾರೆ, ಕಾರ್ಮಿಕರು ಬಂದರೆ ನಾನು ಬಲವಾಗಿ ಖಂಡಿಸ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತು ದುಡಿಯೋ ವರ್ಗ ಇವತ್ತು ಬಹಳ ಕಷ್ಟ ಜೀವಿಗಳು ಇವರು. ಸುಮಾರು ಈ ದೇಶದೊಳಗೆ 8 ಲಕ್ಷಕ್ಕಿಂತ ಹೆಚ್ಚು ಸಣ್ಣ ಕೈಗಾರಿಕೆ ಆಗಿರ್ಬೋದು, ದೊಡ್ಡ ಕೈಗಾರಿಕೆ ಆಗಿರ್ಬೋದು, ಇವತ್ತೆಲ್ಲ ಮುಚ್ಚಿ ಹೋಗಿದಾವು. ಇವತ್ತು ಲಕ್ಷಾಂತರ ಕೋಟ್ಯಾಂತರ ಕಾರ್ಮಿಕರ ವರ್ಗ ಇವತ್ತು ಬೀದಿ ಪಾಲಾಗಿದೆ. ಬೀದಿಯಲ್ಲಿ ಬಂದು ಇಳಿದು ತಮ್ಮ ನೌಕರಿಗಳನ್ನು ಕಳ್ಕೊಂಡು ಅವ್ರಿಗೆ ನೌಕರಿ ಕೂಡ ಸಿಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದೊಳಗೆ ನಾವು ಮುಂದೆ ಬರೋ ದಿನಗಳೊಳಗೆ ಕೇಂದ್ರ ಆಗಲಿ, ರಾಜ್ಯ ಸರ್ಕಾರಕ್ಕಾಗಲಿ ಹಾಗೂ ಕಾರ್ಮಿಕರ ಪರವಾಗಿ ಇರುವಂಥ ಯೋಜನೆಗಳು ತಗೊಂಡ್ಬರ್ಬೇಕು. ಈ ನಮ್ಮ ಭಾಗದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ತಗೊಂಡ್ಬರ್ಬೇಕು.
ಅಷ್ಟು ನಿರುದ್ಯೋಗಿ ಕಾರ್ಮಿಕರು ಅದಾರ, ಆ ಕಾರ್ಮಿಕರಿಗೆ ಉದ್ಯೋಗವನ್ನು ಕೊಡಬೇಕು, ಅವರು ರೋಟಿ ಕಪಡ ಅವ್ರ ಮಕಾನ್ ಅನ್ನುವಂಥ ಏನಿದೆಯಲ್ಲ ಅದು ಆಗಬೇಕು ಅನ್ನುವಂಥ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅವರ ಉನ್ನತಿಗೋಸ್ಕರ ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ ಸರ್?
ನೋಡ್ರಿ, ನಾವರ ನಿರಂತರವಾಗಿ ಹುಬ್ಬಳ್ಳಿ ನಗರದೊಳಗೆ ವಿಶೇಷವಾಗಿ ಕಾರ್ಮಿಕರ ಬಗ್ಗೆ ಯಾರು ದೊಡ್ಡ ದೊಡ್ಡ ನಾಯಕರಿದ್ದಾರೋ, ಯಾವ ರಾಜಕೀಯ ಪಕ್ಷದವರು ಅದಾರೋ, ನಾ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಸಂಘಟನೆ ಏನದಲ್ಲ, ನಮ್ಮ ಸಂಘಟನೆ ಚುರುಕುಗೊಳಿಸಿ ಸರ್ಕಾರಕ್ಕೆ ಏನು ಆಗ್ರಹ ಮಾಡಬೇಕು, ಏನು ಮನವಿ ಕೊಡಬೇಕು, ನಾವು ಏನು ಸರ್ಕಾರಕ್ಕೆ ನಮ್ಮ ಯೋಜನೆಗಳು ಏನದಾವ, ನಮ್ಮ ಬೇಡಿಕೆಗಳು ಏನದಾವ ಈಡೇರಿಸಲಿ ಅಂತಂತೇಳಿ ಸರ್ಕಾರ ಬರೋ ದಿನಗಳೊಳಗೆ ತಮ್ಮ ಆ ಯೋಜನೆ ಒಳಗೆ ಇಂಥವ್ರಿಗೆ ಕಾರ್ಮಿಕರ ವರ್ಗಕ್ಕೆ ಒಂದು ಒಳ್ಳೇದಾಗಲಿ ಅಂತ ಯೋಜನೆ ಹಾಕೊಡ್ರಿ, ಅವ್ರ ಮನೆಗೆ ತಲುಪಲಿ, ಅವ್ರ ಬಡವ್ರ ಮನೆಗೆ ತಲುಪಲಿ ಅನ್ನುವಂಥ ನಾವು ಸರ್ಕಾರಕ್ಕೆ ಜಾಗೃತಿ ಮಾಡುವ ಮುಖಾಂತರ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇದು 10 ವರ್ಷಗಳಿಂದ ಕಾರ್ಮಿಕರ ಬಗ್ಗೆ ಯಾವುದಾದ್ರೂ ಯೋಜನೆ ಹಮ್ಮಿಕೊಂಡು ಸಕ್ಸಸ್ಫುಲ್ ಆಗಿದೆಯಾ ಸರ್? ಮಾಡಿದ್ದಾರಾ?
ಕೇಂದ್ರ ಸರ್ಕಾರದವರು ನರೇಂದ್ರ ಮೋದಿ ಸರ್ಕಾರ ಬಂದ ಮ್ಯಾಗ ಕಾರ್ಮಿಕರ ಹಕ್ಕುಗಳೇನಿದಾವಲ್ಲ ಅವು ಕಸ್ಕೊಂಡ ವಿನ ಕಾರ್ಮಿಕರ ಪರವಾಗಿ ಏನಿಲ್ಲ. ಈ ಸರ್ಕಾರ ಉದ್ಯಮಿಗಳ ಪರವಾಗಿ ಅದಾವು. ಅದಾನಿ ಮತ್ತು ಅಂಬಾನಿ ಇಂಥ ಅನೇಕ ಜನ ಕಾರ್ಪೊರೇಟ್ ಸೆಕ್ಟರ್ನ ಏನದಾವಲ್ಲ ಅವ್ರಿಗೆ ಮಾತ್ರ ಶ್ರೀಮಂತ ಮಾಡ್ತಾ ಇದ್ದಾರೆ. ಬಡವರು ಬಡವರು ಆಗಿ ಹೋಗ್ತಾ ಇದ್ದಾರೆ, ಶ್ರೀಮಂತ ಶ್ರೀಮಂತ ಆಗ್ತಾ ಹೋಗ್ತಾ ಇದ್ದಾರೆ.
ಅವ್ರಿಗೆ ಸೆಕ್ಯೂರಿಟಿಗೋಸ್ಕರ ಯಾವುದೇ ಇನ್ಶೂರೆನ್ಸ್ ಸೌಲಭ್ಯ ಆಗಲಿ ಅಥವಾ ಅವರ ಮಕ್ಕಳ ಭವಿಷ್ಯ ಸಲುವಾಗಿ ಎಜುಕೇಶನ್, ಫ್ರೀ ಎಜುಕೇಶನ್ ಅಂತ ಏನಾದರೂ ಕೊಡ್ತಾ ಇದ್ದಾರಾ ಸರ್?
ನಾವು ನಮ್ಮ ಕಾರ್ಮಿಕರಿಗೆ ಅವೇನು ಇಲ್ಲ. ಏನ ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದಾಗ ಈಗ ಒಂದು 7-8 ತಿಂಗಳಿಂದ ಏನಾದ್ರು ಅಕ್ಕಿ ಕೊಡ್ತಾ ಇದ್ದಾರೆ, ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ, ಆಮೇಲೆ ಬಸ್ ಒಳಗೆ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆ ಒಂದು 5 ಕೊಟ್ಟರಲ್ಲ, ಅದರಿಂದ ಒಂದು ಸ್ವಲ್ಪ ಅನುಕೂಲ ಆಗೈತಿ ವಿನ ನಮ್ಮ ಭವಿಷ್ಯಕ್ಕೆ ಏನು ಅನುಕೂಲ ಆಗಿಲ್ಲ. ಮುಂದೆ ಬರೋ ದಿನದೊಳಗೆ ಒಳ್ಳೆಯ ಭವಿಷ್ಯ ಆಗ್ಬೇಕಪ್ಪ, ಈ ಜನರಿಗೆ ಒಳ್ಳೇದಾಗಬೇಕಪ್ಪ ಅಂತಂದ್ರೆ ಇನ್ನೂ ಬರೋ ದಿನಗಳೊಳಗೆ ಹೆಚ್ಚಿನ ಸಂಖ್ಯೆ ಒಳಗೆ ಇವ್ರಿಗೆ ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೊನೆಯದಾಗಿ ನಿಮ್ಮ ಬೇಡಿಕೆಗಳು ಏನು ಸರ್? ಮೇಜರ್ ಬೇಡಿಕೆಗಳು ಯಾವುವು?
ನಮ್ಮ ಬೇಡಿಕೆಗಳು ಏನಪ್ಪಾ ಅಂತಂದ್ರೆ, ಇವು ಅಂಗನವಾಡಿಗಳು ಏನದಾರಲ್ಲ ಅವ್ರ ಸಂಬಳ ಲಿಮಿಟೆಡ್ ಇರೋದ್ರಿಂದ ಅವ್ರಿಗೆ ಹೆಚ್ಚಿನ ಸಂಬಳವನ್ನು ಸಿಗ್ಬೇಕಪ್ಪ ಅಂತಂದ್ರೆ ಸಿ ಮತ್ತು ಡಿ ದರ್ಜೆ ಒಳಗೂ ಸೇರಿಸ್ಬೇಕು. ಆಮೇಲೆ ಆಟೋ ರಿಕ್ಷಾ ಚಾಲಕರಿಗೆ ಯಾವುದೂ ಒಂದು ಸೆಕ್ಯೂರಿಟಿ ಇರೋದಿಲ್ಲ.
भूख लगी साहब, हसन
ಏನೇ ಅವ್ರಿಗೇನು 60 ವರ್ಷ ಆದ್ಮ್ಯಾಗ ಮನೆ ಒಳಗೆ ಕುಂತಾರಂತಂದ್ರೆ ಅವ್ರಿಗೆ ಯಾರು ಕೇಳೋರಿಲ್ಲ.
हमारा बहना।
ಅದಕ್ಕೋಸ್ಕರ ಆಟೋ ರಿಕ್ಷಾ ಚಾಲಕರಿಗೂ ಕೂಡ ನಾವು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ವಿ, ಅವ್ರಿಗೂ ಕೂಡ ಪೆನ್ಷನ್ ನೀಡಬೇಕು ಅನ್ನುವಂಥ PF ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು. ಹಾಗೂ ನಮ್ಮ ಬೀಡಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಮನೆಗಳಿಲ್ಲ, ಬಹಳಷ್ಟು ಮನೆಗಳಿಲ್ಲ. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಇಲ್ಲೇ ಮಕ ನೋಡಿ ಮಂತ್ರ ಹಾಕುವಂತ ಕೆಲಸ ಆಗ್ತಾ ಇದೆ, ಅದು ಆಗಬಾರ್ದು. ಅದಕ್ಕೋಸ್ಕರ ನಿಜವಾದ ಫಲಾನುಭವಿಗಳು ಯಾರದಾರು, ನಿಜವಾದ ಬಡವರು ಯಾರದಾರು, ನಿಜವಾದ ವರ್ಗ ಯಾರದಾರು ಅವ್ರಿಗಾಗಬೇಕು, ಅವ್ರಿಗೆ ಮನೆ ಕೊಡಬೇಕು, ESI ಸವಲತ್ತುಗಳನ್ನು ಏನದಲ್ಲ ಕೊಡಬೇಕು, ಆರೋಗ್ಯ ಸವಲತ್ತುಗಳನ್ನು ಕೊಡಬೇಕು.
जय बाबी कहने
ಪ್ರತಿಯೊಂದು ಸರ್ಕಾರದ ಯೋಜನೆಗಳು ಏನಿದಾವ ಅವಷ್ಟು ಸವಲತ್ತು ಬಡವ್ರಿಗೆ, ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ, ಬಡವ್ರಿಗೆ ಸಿಗ್ಬೇಕನ್ನುವಂಥ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
टच करो मुझे।
ಸರ್, ಒಂದು ಕ್ವಶನ್.
ಗೌರ್ಮೆಂಟ್ ಮಾಡ್ತಾ ಇದ್ದಾರೆ ಜನರಿಗೆ. ನಿಮ್ಮ ಸಂಘಟನೆಯಿಂದ ಏನು ಹೆಲ್ಪ್ ಆಗ್ಬೋದು ಜನರಿಗೆ ನಿಮ್ಮ ಸಂಘಟನೆಯಿಂದ?
ನಮ್ಮ ಸಂಘಟನೆಯಿಂದ ನಾವು ಜಾಗೃತಿ ಮಾಡೋ ಮುಖಾಂತರ ಇಷ್ಟ ಮಾಡ್ಬೋದು. ಅದಕ್ಕಿಂತ ಹೆಚ್ಚಿಗೆ ನಮಗೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರಕ್ಕೆ ಏನು ಆಗ್ರಹ ಮಾಡಬೇಕು, ಸರ್ಕಾರಕ್ಕೆ ನಾವು ಏನು ಬೇಡಿಕೆ ಇಡಬೇಕು, ಸರ್ಕಾರಕ್ಕೆ ನಮ್ಮ ಮನವಿ ಮುಖಾಂತರ ನಾವು ಏನು ಬೇಡಿಕೆ ಇಟ್ಟಿರ್ತೀವಲ್ಲ, 10 ಬೇಡಿಕೆ ಒಳಗೆ ಒಂದು 5 ಬೇಡಿಕೆ ಆದ್ರೆ ಅದು ಒಂದು ದೊಡ್ಡ ಜಯ ನಮ್ಗೆ. ಅದಕ್ಕಿಂತ ಮತ್ತೆ ಮುಂದೆ ಏನು ಹೇಳ್ಬೇಕು, ಮತ್ತೆ ಬೇರೆ ನಮ್ಮ
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಕಾರ್ಮಿಕರಿದ್ದಾರೆ ಸರ್ ಈಗ?
ನೋಡ್ರಿ, ನಮ್ಮ ದಿವಂಗತ ಎ.ಜೆ. ಮುಧೋಳ್ ಅಭಿಮಾನಿಗಳ ಸಂಘ ಕಟ್ಟಡ ಕಾರ್ಮಿಕರು ಏನಿದೆಯಲ್ಲ, ಅದರಲ್ಲಿ ಸುಮಾರು 9 ತಿಂಗಳಿಂದ ಸುಮಾರು ಒಂದು 3000ಕ್ಕಿಂತ ಹೆಚ್ಚಿಗೆ ಸದಸ್ಯರಾಗಿದ್ದಾರೆ.
ಹೆಚ್ಚಿಗೆ ಐತಿ, 5,000.
ಈಗ ಬರೋ ದಿನಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕನ್ನೋಂಥ ವಿಚಾರ ಇಟ್ಕೊಂಡಾರೆ. ನಮ್ಮ ಆಟೋ ರಿಕ್ಷಾ ಚಾಲಕರದಾರೆ, ಬೀಡಿ ಕಾರ್ಮಿಕರದಾರ, ಅಂಗನವಾಡಿ ಕಾರ್ಮಿಕ ವರ್ಗದ, ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ಕಟ್ಟಡ ಕಾರ್ಮಿಕರು ಆಗಿರ್ಬೋದು, ನಾವು ಜಾಗೃತ ಮಾಡೋ ಮುಖಾಂತರ. ಆಮೇಲೆ ಕೆಲವೊಂದು ದೊಡ್ಡ ದೊಡ್ಡ ಶ್ರೀಮಂತರದಾರೆ, ಅವ್ರಿಗೆ ಹೋಗಿ ನಾವು ಕೆಲವೊಂದು ಸಂದರ್ಭದೊಳಗೆ ಬಡವರು ಅದಾರಪ್ಪ, ಅವ್ರಿಗೆ ಏನಾರ ಸ್ವಲ್ಪ ಸಹಾಯ ಮಾಡಂತ ಅಂತಂದ್ರೆ ಭಾಳ ಮಂದಿಗೆ ಮಾಡೋಕೆ ಅವ್ರ ಕಡೆನೂ ಆಗೋದಿಲ್ಲ. 200-300 ಮಂದಿಗೆ ಮಾಡ್ಬೋದು, ಅದ್ರಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ನಾವು ಹೆಚ್ಚಾನು ಹೆಚ್ಚು ಒತ್ತಾಯ ಹಾಗೂ ನಾವು ಸರ್ಕಾರಕ್ಕೆ ತೊಗೊಂಬರೋದು ವಿಚಾರ ನಾವು ಮಾಡ್ತೀವಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಬೋದು.
Thank you.
ಮೊದಲನೇದಾಗಿ ನಾವು ಅಧಿಕಾರಿಗಳು ಅಲ್ಲ, ನಾವು ಒಂದು ಈ ಕಾರ್ಮಿಕರ ಜೊತೆಯಲ್ಲಿಂದ ಕೂಡಿ ಅದರಿಂದ ನಾವು ಒಬ್ರು, ನಾವು ಲೀಡರು ಅಲ್ಲ, ನಾವು ಅಧಿಕಾರಿಗಳು ಅಲ್ಲ. ಇವತ್ತು ಕಾರ್ಮಿಕ ದಿನದ ಅಂಗವಾಗಿ ಏನು ಬಂದಂತ ಎಲ್ಲರಿಗೆ ನಾನು ನಮ್ಮ ವತಿಯಿಂದ ಹಾಗೂ ನಮ್ಮ ಅಹಿಂದ ಒಂದು ಏನು ನಮ್ಮ ಸಂಸ್ಥೆ ಇದೆ, ಆದ್ದರಿಂದ ಎಲ್ಲರಿಗೂ ನಾವು ಇವತ್ತು ಕೃತಜ್ಞತೆ ಸಲ್ಲಿಸ್ತೀನಿ. ಇದರ ಕೂಡ ಜೊತೆ ಜೊತೆಗೆ ಇವತ್ತು ಅಹಿಂದ ಅನ್ನುವುದು ಒಂದು ನಮ್ದು ಏನು ಒಂದು ಅಸೋಸಿಯೇಷನ್ ಇದೆ, ಒಂದು ಸಂಘಟನಾ ರಾಜ್ಯದಲ್ಲಿ ಇದೆ, ಅದು ತುಂಬಾ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ದೀನ ದಲಿತರ ಬಗ್ಗೆ, ನಮ್ಮ ಅಲ್ಪಸಂಖ್ಯಾತರ ಬಗ್ಗೆ ಹಾಗೂ ಶೋಷಿತ ವರ್ಗಗಳಿಗೆ ನಾವು ಒಂದು ಬೆನ್ನೆಲುಬಾಗಿ ನಿಂತು ಇವ್ರದ್ದು ಯಾವುದೇ ಸಮಸ್ಯೆ ಆದರೂ ನಾವು, ನೀವು ಯಾವತ್ತೂ ನಮಗೆ ದಿನದ 24 ಗಂಟೆಯಲ್ಲಿ ಯಾವಾಗೂ ನಮ್ಮ ಕಡೆ ಯಾವುದೋ ಸಹಾಯಕ್ಕೆ ಆಗಿ ಬಂದ್ರೆ ನಾವು ಎಲ್ಲಾ ಸಹಾಯವನ್ನು ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ ಅಂತಂದು ನಿಮ್ಮ ಮೂಲಕ ನಾನು ಹೇಳ್ಕೊಳ್ತೀನಿ.
ಮೀಸಲಾತಿ ಬಗ್ಗೆ ಏನಾದ್ರು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್? ದಲಿತರ ಬಗ್ಗೆ ಆಗಲಿ ಅಥವಾ ಅನ್ಯ ಧರ್ಮದ ಮೀಸಲಾತಿ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ಏನಾದ್ರು ಗೊತ್ತಿದೆಯಾ ನಿಮಗೆ?
ಸರ್, ಈಗ ನಿನ್ನೆ ತಾನೇ ನಮ್ಮ ದೇಶದ ಪ್ರಭುಗಳು ಏನಿದ್ದಾರೆ, ನಮ್ಮ ಪ್ರಧಾನಮಂತ್ರಿಗಳು PM Narendra Modi ಅವರು ಒಂದು ಮಾತಂದಿದ್ದಾರೆ, ಎಲ್ಲರೂ ಅದನ್ನು ಕೇಳಿರ್ಬೇಕು. ಖರೆ ಅಂದ್ರೆ ಅದು ಅವ್ರಿಗೆ ನಾಚಿಕೆ ಬರುವಂತ ಸಂಗತಿ ಅಂತ ನಾನು ಇವತ್ತು ಹೇಳ ಬಯಸ್ತೇನೆ. ಯಾಕಂದ್ರೆ ಅವರು ಮಾಡಿದ್ದು ಏನಿಲ್ಲ, ಬಟ್ ಬರೇ ಜಾತಿ, ಇಂಡಿಯಾ, ಪಾಕಿಸ್ತಾನ್, ಹಲಾಲ್ ಹರಾಮ್ ಆವು ಇವು ಮಾಡ್ಕೊಂತ ಈ ದೇಶಕ್ಕೆ ಹಿಂದೆ ತಳ್ತಾ ಇದ್ದಾರೆ. ಇವತ್ತು ನೋಡ್ರಿ, ವ್ಯಾಕ್ಸಿನ್ ಬಗ್ಗೆ ನಿನ್ನೆ ಒಂದು ವರದಿ ಬಂದಿದೆ, ತಮ್ಗೆಲ್ಲರಿಗೂ ಗುರುತಿರ್ಲಿಕ್ಕಿಲ್ಲ. ಆ ವ್ಯಾಕ್ಸಿನ್ ಆಕ್ಚುಲಿ ಅದರಿಂದ ಏನೂ ಲಾಭ ಇಲ್ಲ, ಉಲ್ಟಾ ನಷ್ಟ ಐತಂತೂ ಹೇಳಿದ್ದಾರೆ. ಅಂತ ವ್ಯಾಕ್ಸಿನ್ ಅನ್ನು ದೇಶದ 140 ಕೋಟಿಯಲ್ಲಿ ಬಹುಶಃ 100 ಕೋಟಿ ಯಾರು ಮಾಡ್ಕೊಂಡಿರ್ಬೇಕು. ಅಂಥವ್ರನ್ನೆಲ್ಲ ಇವತ್ತು ಏನು ನಮಗೆ ವಿಷ ಕೊಟ್ಟಿದ್ದಾರೆ. ಆದ್ರಿಂದ ಈ ಎಲ್ಲ 140 ಕೋಟಿ ಈ ಪ್ರಧಾನಮಂತ್ರಿಗೆ ಕೇಳಬೇಕು, ಯಾಕಪ್ಪ ನೀ ನಮ್ಮ ಜೀವದ ಜೊತೆಗೆ ಯಾಕೆ ಚೆಲ್ಲಾಟ ಆಡಿದೆ ಅಂತಂದು ನಿಮ್ಮ ಮೂಲಕ ನಾನು ಕೇಳ ಬಯಸ್ತೀನಿ.
ಇಷ್ಟೆಲ್ಲ ಇದ್ದರೂ ಕೂಡ ಸರ್ಕಾರಕ್ಕೆ ಸಪೋರ್ಟ್ ಮಾಡೋರು ತುಂಬಾ ಜನ ಇದ್ದಾರೆ. ಸೊ ಯಾಕೆ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ನೀವು ವಿರೋಧ ಯಾಕೆ? ಅವ್ರಿಗೆ ಯಾಕೆ ಸರಿ ಅನಿಸ್ತಾ ಇದೆ, ನೀವು ಯಾಕೆ ಸರಿ ಅನಿಸ್ತಾ ಇಲ್ಲ?
ಸರ್ ನೋಡಿ, ಇವರು ಕಣ್ಣಿಗೆ, ಅವ್ರಿಗೆ ಕಣ್ಣಿಗೆ ಒಂದು ಪಟ್ಟಿ ಕಟ್ಬಿಟ್ಟಾರೆ. ಏನಂತಂದ್ರೆ ಬರೇ ಜಾತಿ ಜಾತಿ ವಿಷ ಬೆರೆಯೋದಕ್ಕಿಂತ ಬೇರೆ ಏನ್ ಮಾಡಿದ್ದಾರೆ ತಾವು ನನಗೆ ಹೇಳ್ರಿ. ಯಾಕಂತಂದ್ರೆ ಇವತ್ತು ಏನಾದ್ರೂ ಯಾವ್ದಾದ್ರು ನಾನು ಇದನ್ನು ಮಾಡಿದೀನಪ್ಪ, ಅದ್ರ ಬಗ್ಗೆ ನನಗೆ ಅದನ್ನ ನೋಡಿ ಓಟ್ ಹಾಕ್ರಿ ಅಂತ ಎಲ್ಲಾರು ಯಾರು ಕೇಳ್ಯಾರನೆ?
ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳಿದ್ರು, ಏನ್ ಮಾಡಿದಾರೆ ಅವ್ರು ಮಂದಿಗೆ?
ಈಗ ಅವ್ರು ಏನ್ ಕೇಳ್ತಾರಪ್ಪ ಅಂತಂದ್ರೆ, ಅಬ್ಕಿ ಬಾರ್ 400 ಪಾರ್, ಅಬ್ಕಿ ಬಾರ್ ಮೋದಿ, ಅಬ್ಕಿ ಬಾರ್ ಮೋದಿ.
ಮಾತಾಡು.
ಏನ್ ಮೋದಿ ಮುಖ ಬಿಟ್ರೆ 140 ಕೋಟಿದಾಗ ಯಾರ ಮುಖಾನೇ ಇಲ್ವಾ?
ಈಗ ಇರುವಂಥ 17% ನಮ್ಮ ಅಲ್ಪಸಂಖ್ಯಾತರು ಹಾಗೂ ಉಳಿದ ಅನ್ಯ ವರ್ಗದವರು ಇಷ್ಟೆಲ್ಲ ಓಟನ್ನ ಡಿವೈಡ್ ಆಗ್ತಾ ಇದೆ. ಇದನ್ನ ಡಿವೈಡ್ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು?
ಅದನ್ನ ಆಗ್ಬಾರ್ದಂತಂದ್ರೆ ನಾವು ನಮ್ಮ ಲೀಡರ್ಸ್ಗಳು ಏನಿದ್ದಾರೆ ಅಂದ್ರೆ ಇಂಟೆಲೆಕ್ಚುಯಲ್ಸ್. ನಿನ್ನೆ ತಾನೇ ನೀವು ನೋಡಿದ್ರಿ, ಪ್ರಕಾಶ್ ರಾಜ್ ಅವ್ರು ಬಂದು ಒಂದು ಚಲೋ ಭಾಷಣ ಮಾಡಿದ್ರು, ಅವ್ರು ತಿಳುವಳಿಕೆಯನ್ನು ಹೇಳಿದ್ರೆ. ಹಿಂಗ ಪದೇ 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 ಇಂಟೆಲೆಕ್ಚುಯಲ್ಸ್ ಬಂದು ನಮ್ಮನ್ನ ತಿಳುವಳಿಕೆ ಹೇಳ್ಬೇಕು. ಇವತ್ತು ಯೋಗೇಶ್ ಯಾದವ್ ಅವರು ಬರ್ತಾ ಇದ್ದಾರೆ, ಅವರು ಕೂಡ ಬಂದು ತಮ್ಮಲ್ಲಿ ಉದ್ದೇಶಿಸ್ತಾರೆ. ಆದ್ರೆ ಇದರ ಜೊತೆಯಲ್ಲಿ ನಾವು ಕೂಡ ಸ್ವಲ್ಪ ತಿಳುವಳಿಕೆಯನ್ನು ತಗೋಬೇಕು. ಇವ ಹಿಂದೂ, ಇವ ಮುಸ್ಲಿಂ, ಇವ ಆವ, ಇವ ಇವ, ಇಲ್ಲ ನೋಡ್ರಿ ಎಲ್ಲಾರು ಅದಾರ. ಇಲ್ಲೆಲ್ಲಾರು ನಿಮ್ಮ ಜಾತಿ ಕಾಣ್ತೈತೇನೆ? ಎಲ್ಲೇ ಜಾತಿಯಲ್ಲಿ. ಬಟ್ ಅವ್ರು ಬಂದು ನಿಂತು ಒಂದು ಭಾಷಣ ಮಾಡಿದ್ಕೊಳ್ಳೇನ ಅಲ್ಲಿ ಬರೇ ಒಡಕ್ ಹಾಕೋದು, ಡಿವೈಡ್ ಮಾಡುವುದು, ಒಂದು ಕೋಮ್ ಇನ್ನೊಂದು ಕೋಮು ವಿರುದ್ಧ ಜಗಳಾಡಬೇಕು. ಇವ್ರ ಮಕ್ಕಳು ಎಲ್ಲಾರು ಯಾವ್ದಾರು ಬಂದು ಪ್ರೊಟೆಸ್ಟ್ದಾಗ ಯಾರು ಗೋಲಿ ಫೈರ್ದಾಗ ಅಥವಾ ಯಾರು ಇದನ್ನಾಗಿ ಯಾರು ತೀರ್ಕೊಂಡಾರ, ಇವ್ರ ಮಕ್ಕಳು ಓದುವುದು ಎಲ್ಲ ಇಂಗ್ಲೆಂಡ್, ಲಂಡನ್, ಫಾರಿನ್, ಅಮೆರಿಕಾ. ನಮ್ಮ ಮಕ್ಕಳನ್ನ ಅಂದ್ರೆ ದಲಿತರ ಮಕ್ಕಳನ್ನ, ಶೋಷಿತ ವರ್ಗದ ಮಕ್ಕಳನ್ನ ಇವ್ರು ತಂದು ಬೀದಿಗಿಳಿಸಿ ಅವ್ರಿಗೆ ಬೇರೆದವ್ರಿಗೆ ಜಗಳ ಹಚ್ಚಿ ಇವರು ಒಂದು ಒಂದು ಕುರ್ಚಿಯನ್ನು ಹೆಂಗ್ ಕಿತ್ಕೋಬೇಕು ಅನ್ನೋದು ಅಷ್ಟೇ ಬಿಟ್ರೆ ಮತ್ತೆ ಏನೂ ಮಾಡಿಲ್ಲ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.